ಅಯ್ಯೋ, ಇದ್ಯಾವನ್ ಇವರು? ಅಲ್ಲ, ಒತ್ತಾರನೇ ಬರ್ತೀನಿ ಅಂದ್ರು ಈಟತ್ತಾರು ಬರ್ಲಿಲ್ವಲ್ಲ. ಕಾದ್ ಕಾದ್ ಸಾಕಾಯ್ತು ನನ್ಗಂತೂ. ಬರ್ಲಿ ತಡಿ ಇವ್ರಿಗೆ. ಅಲ್ಲ, ನಾನು ಕಾಯ್ತಿರ್ತೀನಿ ಅಂತ ಗೊತ್ತಿರಕ್ಕಿಲ್ವೇ? ಬಿದಿನೇ ಎದ್ದು ರೆಡಿಯಾಗಿ ಬರ್ದಿರಾ ಯೋಟ್ ಲೇಟ್ ಮಾಡ್ತಾರೆ ನೋಡು. ಇವರೊಬ್ರು, ನಾನು ಒತ್ತಾರೆಯಿಂದ ರೋಡಲ್ಲೇ ಕಾಯ್ಕೊಂಡಿವ್ನಿ, ಬರ್ತಾರೆ ಬರ್ತಾರೆ, ಈಗ ಬರ್ತಾರೆ, ಆಗ ಬರ್ತಾರೆ ಅಂತ. ಈಗ 10 ಗಂಟೆ ಆಯ್ತು, ಇನ್ನೂ ಬಂದಿಲ್ವಲ್ಲ. ಸುಷ್ಮಾ ಮಗಳೇ, ಸುಷ್ಮವಾ? ಆ ಯೋನವಾ? ಸುಷ್ಮಾ, ಏನ್ ಮಾಡ್ತಿದ್ಯವ ಇಲ್ಲಿ? ಆ ಬಾರವ, ತಿಂಡಿ ತಿನ್ ಬಾ. ಅಯ್ಯೋ, ನಂಗೆ ಬ್ಯಾಡ ಕಣವ. ಯಾಕವ, ಏನಾಯ್ತು? ಯಾಕೆ ಹಿಂಗ್ ಸಪ್ಪಗಿದ್ದಿ? ಆ ಈಟೊತ್ತಾಯ್ತು, ಬಾರವ, ತಿಂಡಿ ತಿನ್ನು. ಇದ್ಯಾಕೆ ಬೇಡ ಅಂತಿದ್ಯಾ? ಆ? ಏನಿಲ್ಲ ಕಣವ, ನನ್ಗೆ ಯಾಕೋ ಹೊಟ್ಟೆ ಹಸಿತಿಲ್ಲ, ಆಮೇಕಿಂದ ತಿಂತೀನಿ ಬಿಡು. ಮಗ, ಈಟೊತ್ತಾಗದೆ ಇನ್ನೂ ತಿಂದೆ ಇದ್ರೆ ಹೆಂಗವ? ಆ ನಿಂಗೆ ಹೊಟ್ಟೆ ಹಸಿತಿಲ್ಲ ಅಂದ್ರೆ ನಿನ್ನ ಹೊಟ್ಟೆಯಾಗಿರೋ ಮಗ ಅದು ಹಸ್ಕೊಂಡಿರಕ್ಕಿಲ್ವಾ? ಯಾಕವ? ಬಾ, ತಿನ್ ಬಾ ಸುಮ್ಕೆ. ಶಾಂತ, ಶಾಂತ. ಓ ಗುಂಡವ, ಬಾರ್ ಗುಂಡವ. ಇದು ಯಾಕಮ್ಮಿ ಮಗಿಗೆ ಅಂಗ್ರೆ ಹಾಕ್ತಿದ್ದಿ? ಅಯ್ಯೋ, ಯೋನಿ ನೋಡಿ ಇವಳ ಕತಿಯ. ನೋಡ್ಗುಂಡವ, ಈಟೊತ್ತಾಗದೆ ತಿಂಡಿ ತಿಂದಿರ ಹಂಗೆ ಅವಳೆ. ನಾಷ್ಟಕ್ ಬಾರ ಅಂದ್ರೆ ಬೇಡ, ಹೊಟ್ಟೆ ಹಸಿತಿಲ್ಲ ಅಂತಾಳಲ್ಲ. ಅದಕ್ಕೆ ಯಾರು ಹೇಗ್ತಿದ್ದೆ? ಅಲ್ಲ, ಇವಳಿಗೆ ಹೊಟ್ಟೆ ಹಸಿತಿಲ್ಲ ಅಂತ ಅಂತಾಳೆ ನೋಡು ಗುಂಡವ. ಈಟೊತ್ತಾಗದೆ ಮಗ ಹೊಟ್ಟೆ ಒಳಗೆ ಯೋನಾಗ್ ಬೇಡ. ಯೋನ ಹೌದೇ ಮಗ ಸುಷ್ಮಾ, ಇದ್ಯಾಕವ ಈಟೊತ್ತಾದ್ರೂ ಇನ್ನೂ ತಿಂಡಿ ತಿಂದಿಲ್ವೇ? ಆ? ಯಾಕವ, ತಪ್ಪಲ್ವೇನವ ಇದೆಲ್ಲ? ಬಸ್ರಿ ಹೆಂಗಸರು ಒತ್ತೊತ್ತಿಗೆ ಸರಿಯಾಗಿ ಊಟ ಮಾಡ್ಬೇಕು ಕಣವ. ಗೊತ್ತೇ? ನಡಿಯವ, ತಿಂಡಿ ತಿನ್ ನೋಡಿ. ಹೋಗ್ಸಂತ ಇಲ್ಲೇ ತಂದ್ಕೊಡೋಗು, ತಿಂತಾಳ್ ಕಣ. ಸರಿ ಕಣವ. ಮಗ ಸುಷ್ಮಾ, ಇಲ್ಲೇ ತತ್ತೀನಿ, ತಟ್ಟಗಾಕೊಂಡು ಇಲ್ಲೇ ತಿನ್ನವ, ತಗೋಬತ್ತೀನಿ ತಡಿ. ಅವ್ವ, ಬ್ಯಾಡ ಕಣವ, ನಂಗೆ ಯಾಕೋ ಬ್ಯಾಡ ಅನ್ಸ್ತದೆ. ಮಗ, ಯಾಕವ, ಯಾಕೆ ಹಿಂಗ್ ಸಪ್ಗಿದ್ದಿ? ಏನಾಯ್ತವ? ಅಯ್ಯೋ, ಏನಿಲ್ಲ ಕಣವ. ನಾನೇ ಸಪ್ಗಿವ್ನಿ, ನನ್ ಸನಕ್ಕೆ ಇವನಲ್ಲ. ಮಗ ಹೇಳವ, ಯಾಕೆ ಏನಾದ್ರೂ ಹೊಟ್ಟೆಗಿಟ್ಟೆ ನೋವು ಇತ್ತನವ? ಹೊಟ್ಟೆಗಿಟ್ಟು ನೋವು ಬರೋದು ಏನಾದ್ರೂ ಆಗ್ತಾ ಇತ್ತಾ? ಹೇಳವ, ಆಸ್ಪತ್ರೆ ತಕ್ಕ ಏನಾದ್ರೂ ಹೋಗ್ ಬರ್ರಿ ನೀನವ. ಬಾ, ಹಿಂಗ್ ನಿಂತಿರ್ಬೇಡ, ಬಾ, ಕುತ್ಕೋ ಬಾ ಇಲ್ಲಿ ಮಂಚದ ಮ್ಯಾಕೆ. ಹಂಗೆ ಒಸಿ ಉಳ್ಕೊ, ನಾನು ಹೋಗಿ ತಿಂಡಿ ತತ್ತೀನಿ, ನೀನ್ ತಿಂಡಿ ಮಾಡುವಂತೆ. ಆಮ್ಯಾಕೆ ಹೋಗಿ ಡಾಕ್ಟ್ರ್ ಮುಂತವ ತೋರಿಸ್ಕೊಂಡ್ ಬರುವ, ಬಾರವ. ಅಯ್ಯೋ, ಏನಿಲ್ಲ ಕಣವ, ನನ್ಗೇನು ಒಟ್ಟಿಗಿಟ್ಟೆ ಏನು ನೋವು ಬತ್ತಿಲ್ಲ, ಅದು ಸುಮ್ಮನೆ ಬಿಡವ, ನನ್ಗೇನು ಆಗಿಲ್ಲ, ನನ್ ಸನಕ್ಕೆ ಅವನಿ. ಮಗ ಸುಷ್ಮಾ, ಮತ್ ಯಾಕವ ಹಿಂಗಿದ್ದಿ? ನೀನ್ ಹಿಂಗಿದ್ರೆ ನಮ್ಗೆ ಗಾಬರಿ ಆಗಕ್ಕಿಲ್ವೇನವ? ಆ? ಅಲ್ಲ, ದಿನ ತುಂಬದೆ ಇನ್ ಯಾವಾಗ ಹೆಂಗು ಅಂತ ನಮ್ಗೆ ಭಯ ಆಯ್ತದೆ. ನೀನ್ ನೋಡಿದ್ರೆ ಹಿಂಗ್ ಸಪ್ಗಿದ್ರೆ ನಾವ್ ಏನಂತ ತಿಳ್ಕೊಬೇಕವ? ಆ? ತಿಂಡಿನೂ ತಿಂತಿಲ್ಲ, ಯಾಕವ? ಏನಿಲ್ಲ ಗುಂಡಜ್ಜಿ, ಅದು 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 ಇವ್ರು ಬರ್ತೀನಿ ಅಂದಿದ್ರು, ಈಟತ್ತಾದ್ರು ಬರ್ಲಿಲ್ವಲ್ಲ, ಒತ್ತಾರನೇ ಬರ್ತೀನಿ ಅಂತ ಹೇಳಿದ್ರಲ್ಲ, ಅದಕ್ಕೆ ಕಾಯ್ತಿದ್ದೆ ಅಷ್ಟೇ. ಅವರು ಬರ್ಲಿ, ಒಟ್ಟಿಗೆ ತಿಂಡಿ ತಿಂದ್ರಾಯ್ತು ಅಂತ ಅಷ್ಟೇ. ಓ, ಇದ ವಿಷಯ. ಅಲ್ಲ ಕಣವ, ಏನೋ ಕೆಲ್ಸ ಗಿಲ್ಸ ಇರ್ತದೋ ಏನೋ, ಬರ್ತಾರ್ ಕಣ್ತಾಕೋ. ಬರ್ತೀನಿ ಅಂತ ಹೇಳಿದ್ಮೇಲೆ ಬರಕಿಲ್ವೇ ಅಳಿಯಂದ್ರು? ಏ, ನೀನು ಅದಕ್ಕೆಲ್ಲ ಹಿಂಗ್ ಬೇಸರ ಮಾಡ್ಕೊಂಡು ಹೊಟ್ಟೆಗೆ ಏನು ತಿಂದಿರ ಇದ್ರೆ ಹೆಂಗವ್ವ? ಅಳಿಯಂದ್ರು ಬಂದ್ರೆ ನನಗೆ ಬೈತಾರಷ್ಟೇಯ. ಇದೇನತ್ತೆ, ಇನ್ನು ಇಟ್ಟತ್ತಾದ್ರೂ ಇವಳು ತಿಂದಿಲ್ಲ, ನೀವು ತಿಂಡಿ ಕೊಟ್ಟಿಲ್ಲ ಅಂತ ನನಗೆ ಬೈತಾರಷ್ಟೇ. ನೀನು ಏನವ ನೀನು, ಬರ್ತಾರ ಕಣ್ತಾಕೋ. ಯಾಕೆ ಇನ್ನೂ ಬರ್ಲಿಲ್ವಂತೆ? ಏನೋ ಕೆಲಸ ಇರ್ತದೆ. ಹೋಗ್ಲಿ, ಒಂದು ಫೋನ್ ಆದ್ರೂ ಮಾಡಕ್ಕಿಲ್ವೇ ನೀನು? ಮಾಡ್ದೆ ಕಣವ, ಫೋನು ಎತ್ತುತ್ತಿಲ್ಲ. ಹಂಗಾರೆ ಎಲ್ಲೋ ಹೋಗಿರ್ಬೇಕು. ಒತ್ತಾರನೆ ಎಲ್ಲೋ ಏನೋ ಕೆಲ್ಸ ಇರ್ಬೇಕೋ ಏನೋ, ಬರ್ತಾ ಇರ್ತಾರೋ ಏನೋ ಗಾಡಿಯಾಗೆ. ಬರ್ತಾರ ಕಣ್ತಗೋ, ನೀನು ಅಷ್ಟಕ್ಕೆಲ್ಲ ಬೇಸರ ಮಾಡ್ಕೋಬೇಡ, ಬರ್ತಾರ ಕಣ್ತಕ. ಏ ಮಗ, ಈಟಕ್ಕೆಲ್ಲ ಯಾರು ಬೇಸರ ಮಾಡ್ಕೊಂಡಾರೆ? ನೀನು ತಿಂಡಿ ಮಾಡ್ಕೊಳವ, ಒಂದು ಫೋನ್ ಮಾಡೇಸ ಅಂತ ನೀನೇ ಅಳಿಯಂದ್ರಿಗೆ ನೀನೇ ಒಂದು ಫೋನ್ ಮಾಡು, ಎಲ್ಲವ್ರ ಏನು ಅಂತ. ಇನ್ನೊಂದ್ಕಿತ ಮಾಡಿ ನೋಡು, ಎಲ್ಲವ್ರೆ ಅಂತ ಹೇಳು. ನಿಮ್ಮ ಅಂಟ್ರು ಹಿಂಗೆ ಬೇಸರ ಮಾಡ್ಕೊಂಡ್ ಕೂತವಳ ಕಣಪ್ಪ, ತಿಂಡಿನೂ ತಿಂತಿಲ್ಲ, ಊಟನೂ ಮಾಡ್ತಿಲ್ಲ, ಏನೂ ಇಲ್ಲ, ಎಲ್ಲಿದ್ದೀರಿ? ಒತ್ತಾರನೆ ಬರ್ತೀನಿ ಅಂತ ಹೇಳಿದ್ರಂತೆ. ಇವಳು ಒತ್ತಾರೆಯಿಂದ ಆಚೆ ನಿಂತಿದ್ಲು ರೋಡ್ನಾಗೆ. ಏನ್ ತಿನ್ನು ತಿನ್ನು ಅಂದ್ರು ತಿಂತಿಲ್ಲ ಅಂತ ಹೇಳು ನೀನೆಯ, ನೀನ ನಿಮ್ಮ ಅಳಿಯಂದ್ರಿಗೆ ಹೇಳು, ಕೇಳೋಗು ಎಲ್ಲವ್ರೋ ಏಟಾಗ ಬರ್ತಾರೋ ಅಂತ. ಈ ಮಗಿನ ಮಕ ನೋಡಕ್ಕಾಯ್ತಿಲ್ಲ. ಹ್ಞೂ ಕಣ್ ಗುಂಡವ, ನಾನೇ ಫೋನ್ ಮಾಡ್ತೀನಿ ತಡಿ ನಮ್ಮ ಅಳಿಯಂದ್ರಿಗೆ, ಎಲ್ಲವರ ಏನ್ ಕತೆನೋ. ಯಾಕವ್ವ ಸುಮ್ಕೆ ಇದ್ದಿ, ಫೋನ್ ಎತ್ತುತ್ತಿಲ್ವೇ ಅವರು? ಹ್ಞೂ ಕಣೆ ಮಗ, ಫೋನ್ ರಿಂಗ್ ಆಯ್ತಾ ಇದೆ, ಆದ್ರೆ ಫೋನೇ ಎತ್ತುತ್ತಾ ಇಲ್ವಲ್ಲ ನಿನ್ ಗಂಡ, ಎಲ್ಲೋಗವ್ರೆ ಅಂತೀನಿ. ಹ್ಞೂ ಕಣವ, ನಾನು ಒತ್ತರೆಯಿಂದ ಟ್ರೈ ಮಾಡ್ತಾನೆ ಇವನಿ, ಆದ್ರೆ ಫೋನ್ ರಿಂಗ್ ಆಯ್ತದೆ, ಬಟ್ ಎತ್ತುತ್ತಾ ಇಲ್ಲ ಕಣವ, ಎಲ್ಲೋಗೋರೋ ಏನೋ. ಹಂಗಾರೆ ಮಗ ಎಲ್ಲೋ ಅರ್ಜೆಂಟ್ ಕೆಲ್ಸದಾಗ ಎಲ್ಲಾರ ಆಚೆ ಗೀಚೆ ಹೋಗೋರೋ ಏನೋ, ಫೋನ್ ಏನಾರ ಮರ್ತ್ಗಿತ್ತವ್ರೋ ಕಣ ಏನೋ ಕಣವ. ಫೋನ್ ನೋಡ್ದಾಗ ಮಾಡ್ತಾರ ಕಣ್ ತಕೋ. ಇಲ್ಲ ಕಣ್ಗುಂಡವ, ಅವ್ರು ಯಾವಾಗೂ ಅಷ್ಟೇ, ಫೋನ್ನ ಎಲ್ಲೂ ಮರ್ತೋಗಲ್ಲ. ಯಾವಾಗೂ ಅವರು ಫೋನ್ನ ಜೋಬ್ನಾಗೆ ಇಟ್ಕೊಂಡಿರ್ತಾರೆ. ಫೋನ್ ಅಂತೂ ಅವ್ರು ಮರೆಯಕ್ಕೆ ಇಲ್ಲ ಕಣ್ಗುಂಡವ. ನಂಗೆ ಯಾಕೋ ಗಾಬರಿ ಆಯ್ತಾ ಇದೆ, ಫೋನೇ ಎತ್ತುತ್ತಾ ಇಲ್ವಲ್ಲ ಇವರು. ಮಗ ಗಾಬರಿ ಆಗ್ಬೇಡ ತಡಿ, ಇನ್ನೊಂದ್ಕಿತ ಮಾಡಿ ನೋಡ್ತೀನಿ. ಅಯ್ಯೋ, ಇದ್ಯೋ ಇವರು ಫೋನೇ ಎತ್ತುತ್ತಾ ಇಲ್ವಲ್ಲ. ಮಗ ಸುಷ್ಮಾ, ಯಾಕೋ ಅಳಿಯಂದ್ರು ಫೋನೇ ಎತ್ತುತ್ತಾ ಇಲ್ಲ ಕಣವ.
ಹ್ಞೂ ಕಣವ, ಅದೇ ನಾನು ಹೇಳಿದ್ದು ನಿನ್ಗೆ, ಅದಕ್ಕೆ ನಾನು ಹಿಂಗಿರೋದು. ಇವ್ರು ಎಲ್ಲೋದ್ರೆ ಏನೋ, ಫೋನ್ ಯಾಕೆ ಎತ್ತುತ್ತಿಲ್ಲ? ಅವ್ವ, ಒಂದ್ ಕೆಲಸ ಮಾಡು, ನಮ್ಮ ಅತ್ತೆಗೋ ನಮ್ಮ ಮಾವಯ್ಯಂಗೂ ಫೋನ್ ಮಾಡುವ, ಫೋನ್ ಮಾಡಿ ಕೇಳು. ಮನೆಯಾಗೆ ಒಂದು ಫೋನ್ ಇರ್ತದಲ್ಲ, ನಮ್ಮ ಮಾವಯ್ಯಂಗೆ ಫೋನ್ ಮಾಡುವ, ಅವ್ರನ್ನಾರು ಕೇಳು ಎಲ್ಲವರು ಅಂತ. ಮನೆ ಬಿಟ್ರೋ ಇಲ್ಲ ಅಲ್ಲೇ ಅವರು ಇಲ್ಲ ಮಾವಯ್ಯ ಎಲ್ಲಾರು ಕಳಿಸೋರೋ ಏನಾದ್ರು ಗೊತ್ತಾಯ್ತದೆ ವಿಷಯ, ಕೇಳವ. ಸರಿ ತಡಿ ಮಗ, ನಿಮ್ಮ ಮಾವ ಹಿಂಗೆ ಫೋನ್ ಮಾಡ್ತೀನಿ. ಅಯ್ಯೋ ದೇವ್ರೆ, ಇದೇನಾಯ್ತಪ್ಪ? ಯಾಕೆ ಅಳಿಯಂದು ಫೋನ್ ಎತ್ತುತ್ತಿಲ್ವಲ್ಲ? ಶಾಂತ, ಸುಷ್ಮಾ ಹೇಳ್ದಂಗೆ ಮನೆಯಾಗೆ ಫೋನ್ ಮಾಡುವ, ಬೀಗ್ರ ಹತ್ರ ಮಾತಾಡು, ಎಲ್ಲವರ ಏನು ಅಂತ ಕೇಳು, ಮನೆಯಾಗೆ ಅವರು ಏನೋ ನೋಡೋಣ. ಹ್ಞೂ ಸರಿ ಕಣ್ಕೊಂಡವ, ಮಾಡ್ತೀನಿ.
ಶಾಂತ, ಶಾಂತ, ಇದ್ಯೋನು ಎಲ್ಲರೂ ಮಗಿನ ಕೋಣೆಯಾಗ ಸೇರ್ಕೊಂಡಿದ್ದೀರಲ್ಲ, ಗಾಬರಿ ಆಯ್ತು ನನಗಂತೂ. ಮನೆಯಾಗೆ ಯಾರೂ ಇಲ್ಲ, ಎಲ್ಲ ಬಂದು ಹಿಂಗೆ ಕೋಣೆಯಾಗ ಸೇರ್ಕೊಂಡಿದ್ದೀರಲ್ಲ, ಇದ್ಯಾಕೆ ಎಲ್ಲ ಗಾಬರಿಯಿಂದಿದ್ದೀರಿ? ಏನಾಯಿತು?
ಅಯ್ಯೋ ರೀ, ಅದು ಏನು ಅಂದ್ರೆ ಮಗ ಸುಷ್ಮಾ ಇನ್ನು ತಿಂಡಿನೂ ತಿಂದಿರ್ಲಿಲ್ಲ, ಅದಕ್ಕೆ ಯಾಕೋ ಒದರೆಯಿಂದ ಸಪ್ಗಿದ್ಲು. ಅದಕ್ಕೆ ಬಂದು ಕೇಳ್ದೆ ಏನವ ಅಂತ. ಅಳಿಯಂದ್ರು ಬರ್ತೀನಿ ಅಂತ ಹೇಳಿದ್ರಂತೆ ಇವತ್ತು. ಬೆಳಗ್ಗೆಯಿಂದ ಕಾಯ್ತಾನೆ ಅವಳ ಕಂಡ್ರೆ ಅವಳು. ಆದ್ರೆ ಅಳಿಯಂದ್ರು ಇನ್ನೂ ಬಂದಿಲ್ಲ. ಫೋನ್ ಮಾಡ್ತಾ ಇದ್ದೀವಿ, ಫೋನ್ ಎತ್ತುತ್ತಿಲ್ಲ, ರಿಂಗ್ ಆಯ್ತಾ ಅದೇ ಫೋನೇ ಎತ್ತಿಲ್ಲ, ಮಾತಾಡ್ತಿಲ್ಲ ಕಣ್ರಿ. ಅದಕ್ಕೆ ಆ ಸುಷ್ಮಾ ಗಾಬರಿ ಆಗೋಳೆ.
ಏನು ಅಳಿಯಂದ್ರು ಫೋನ್ ಎತ್ತಿತ್ತಿಲ್ವೇ? ಬರ್ತೀನಂತ ಹೇಳಿದ್ರನ್ ಮಗ?
ಹ್ಞೂ ಕಣಪ್ಪಯ್ಯ, ಒದರನೆ ಬರ್ತೀನಿ ಅಂತ ಹೇಳಿದ್ರು ರಾತ್ರಿ. ನೋಡಿದ್ರೆ ಫೋನ್ ಎತ್ತುತ್ತಿಲ್ಲ, ಏನಿಲ್ಲ.
ಅಯ್ಯೋ ಮಗ, ಎಲ್ಲಾರು ಕೆಲ್ಸ ಗಿಲ್ಸ ಅಂತ ಹೋಗೋರೋ ಏನೋ, ಬತ್ತಾರ್ಕೊಂಡು ಬಿಡವ್ವ.
ಇಲ್ಲ ಕಣಪ್ಪಯ್ಯ, ಹಂಗೇನಾದ್ರು ಎಲ್ಲರೂ ಹೋಗಿದ್ದಿದ್ರು ಫೋನ್ ಹತ್ಕೊಂಡು ಹೋಗಿರೋರು. ಫೋನ್ ಯೋಟಕ್ಕಿಂತ ಮಾಡಿದೀವಿ, ಎತ್ತತಾನೆ ಇಲ್ಲ. ಏನೋ ಆಯ್ತು, ನನ್ಗೆ ಗಾಬರಿ ಆಯ್ತಿದೆ ಕಣಪ್ಪಯ್ಯ. ಅದಕ್ಕೆ ಅವ ಹಿಂಗೆ ಹೇಳ್ದೆ, ಮನೆಗಾದ್ರು ಫೋನ್ ಮಾಡು, ನಮ್ಮ ಮಾವ ಹಿಂಗೆ ಮಾತಾಡವ, ಅವ್ರು ಎಲ್ಲವ್ರಂತ ಕೇಳು ಅಂತ.
ಹ್ಞೂ ಹೌದು ಕಣ್ ಶಾಂತ, ಬೀಗ್ರಿಗೆ ಫೋನ್ ಮಾಡು, ಮಾತಾಡು. ಅಳಿಯಂದ್ರು ಮನೆ ಬಿಟ್ರ ಏನು ಅಂತ ಗೊತ್ತಾಯ್ತದೆ, ಕೇಳಿ ನೋಡು. ಅಲ್ಲ, ಪಕ್ಕದೂರಿಂದ ಇಲ್ಲಿಗೆ ಬರೋಕ್ಕೆ ಈಟೊತ್ತು ಬೇಕಾಯ್ತದ? ಏನಾಗದೆ? ಕೇಳಿ ನೋಡು, ಕೇಳಿ ನೋಡು. ಅಳಿಯಂದ್ರು ಇನ್ನೂ ಮನೆಯಾಗೆ ಅವರೋ ಏನೋ, ಕೇಳಿ ನೋಡು. ಫೋನ್ ಗೀನ್ ಏನಾದ್ರು ಒಂದೊಂದು ಕಿತ್ತ ಇದೆಂಥದ್ದು ಸೈಲೆಂಟ್ ಮೋಡ್ ಅಂತಾರಲ್ಲ, ಹಂಗೆ ಸೈಲೆಂಟ್ ಆಗಿ ಹೋಗಿರ್ತದೆ, ನೋಡ್ಕೊಂಡಿರಕ್ಕಿಲ್ಲ ಫೋನ್. ಎಲ್ಲರೂ ಮಡಗವ್ರೋ ಏನೋ, ಬೀಗ್ರನ್ ಕೇಳು, ಅಳಿಯಂದ್ರ ಅಲ್ಲವ್ರ ಹೋದ್ರ ಅಂತ ಏನು ಗೊತ್ತಾಯ್ತದೆ.
ಹ್ಞೂ ಕಣ್ರಿ, ಮಾಡ್ತೀನಿ ತಡೀರಿ. ಹಲೋ.
ಹಲೋ, ಹೇಳ್ರಿ, ಯಾರು ಮಾತಾಡ್ತಿರೋದು?
ಹಲೋ ಬೀಗ್ರೆ, ನಾವು ಶಾಂತ ಮಾತಾಡ್ತೀವಿ.
ಓ ಬೀಗ್ರೆ, ಶಾಂತವ ನೀವಾ? ಹೇಳವ, ಏನ್ ವಿಷಯ? ಚೆನ್ನಾಗಿದ್ದೀರೇ? ತಿಂಡಿ ಆಯ್ತೆ? ಮಗ ಸುಷ್ಮಾ ಹೆಂಗವಳೆ? ಚೆನ್ನಾಗವಳ?
ಹ್ಞೂ ಕಣಣ್ಣಯ್ಯ, ನಾವೆಲ್ಲ ಚೆನ್ನಾಗಿದ್ದೀವಿ. ನೀವೆಲ್ಲ ಹೆಂಗಿದ್ದೀರಿ? ನಿಮ್ದು ತಿಂಡಿ ಆಯ್ತೆ?
ಹ್ಞೂ ಕಣವ, ನಮ್ದು ಆಯ್ತು. ಮಗ ಸುಷ್ಮಾ ಹೆಂಗವಳೆ?
ಅವಳು ಸನಕ ಅವಳ ಕಣಣ್ಣಯ್ಯ. ಅದು ನಾನು ಫೋನ್ ಮಾಡಿದ್ದು ಏನಂತಂದ್ರೆ, ಅಳಿಯಂದ್ರು ಅಲ್ಲೇ ಅವರ? ಫೋನ್ ಯೋಟ್ಕಿತ ಅಂತ ಮಾಡ್ತಿದ್ದೀವಿ, ಫೋನೇ ತೆಗಿತಿಲ್ಲ. ಸುಷ್ಮಾನು ಬೆಳಗ್ಗೆಯಿಂದ ಮಾಡ್ತಾನೆ ಅವಳಂತೆ ಫೋನು. ಅಳಿಯಂದ್ರು ಯಾಕೋ ಫೋನ ತೆಗಿತಾ ಇಲ್ವಲ್ಲ? ಅಳಿಯಂದ್ರು ಅಲ್ಲಿದ್ರೆ ಹೊಸಿ ಕೊಟ್ಟಿರಾ?
ಏನು ರಮೇಶನೇ? ಅಲ್ಲ ಕಣವ, ರಮೇಶ ಒತ್ತಾರನೇ ಇವತ್ತು ಸುಸ್ಮನ್ ನೋಡ್ಕೊ ಬರ್ತೀನಿ ಅಂತ ಹೋದ್ನಲ್ಲ, ಇನ್ನೂ ಬಂದಿಲ್ವೇ?
ಆ, ಏನು ಅಳಿಯಂದ್ರು ಒತ್ತರನೇ ಬಿಟ್ರಾ? ಆದ್ರೆ ಇನ್ನೂ ಬಂದಿಲ್ವಲ್ಲ. ಅಳಿಯ, ನಂಗೆ ಯಾಕೋ ಭಯ ಆಯ್ತಾ ಇದೆ. ಸರಿ, ನಾನು ಈಗಲೇ ನಮ್ಮ ಮನೆಯವ್ರನ್ನ ಕಳಿಸ್ತೀನಿ, ನೋಡ್ಕೊ ಬರ್ತಾರೆ, ತಡೀರಿ.
ಏನವ ಹೇಳ್ತಿದ್ದೀರಿ? ಒತ್ತರನೇ ಅವನು ನಿಮ್ಮ ಮನೆಗೆ ಬರ್ತೀನಿ ಅಂತ ಹೇಳೋದ, ಇನ್ನೂ ಬಂದಿಲ್ವೇ? ಯಾಕೋ ನಂಗೂ ಗಾಬರಿ ಆಯ್ತಾ ಇದೆ. ಫೋನ್ ಬೇರೆ ಎತ್ತುತ್ತಿಲ್ಲ ಅಂತಿದ್ದೀರಿ. ಸರಿ, ಹಂಗಾರೆ ನೀವು ಬೀಗ್ರನ್ ಕಳಿಸಿ, ನಾನು ಈ ಕಡೆಯಿಂದ ಬಂದು ನೋಡ್ತೀನಿ. ಎಲ್ಲೋಗೋನೋ ಏನೋ ಬಡ್ಡೆತ್ತದು. ಏನೋ ಒಂದು ಫೋನ್ ಮಾಡಿದ್ರೆ ಎತ್ತಕ್ಕಾಗಕ್ಕಿಲ್ವಾ? ನಾನು ನೋಡ್ತೀನಿ, ನೀವು ನೋಡ್ರವ.
ಸರಿ ಅಣ್ಣಯ್ಯ, ನಾನು ಇವ್ರನ್ನ ಈಗಲೇ ಯಾಕೆ ಕಳಿಸ್ತೀನಿ ರೀ. ಅವ್ವ, ಏನಂತವ? ಆ ಮಾವಯ್ಯ ಏನಂದ್ರು?
ಏಳಮ್ಮಿ ಶಾಂತ, ಏನಂತೆ? ಅಳಿಯಂದ್ರು ಮನೆಯಾಗೆ ಅವರಂತ? ಏನಂತೆ? ಯಾಕೆ ಹಿಂಗೆ ಅಳ್ತಿದ್ಯಾ ಏಳು, ಯಾಕೆ ಹಿಂಗೆ ಗಾಬರಿ ಆಗಿದ್ಯಾ?
ರೀ ರೀ, ಅದು ಅಳಿಯಂದ್ರು ಒತ್ತರನೇ ಬಿಟ್ರಂತೆ ಮನೆಯ. ಸುಷ್ಮಾ ನೋಡ್ಕೊ ಬರ್ತೀನಿ ಅಂತ ನಿಮ್ಮ ಮನೆಗೆ ಹೋದ್ರು ಅಂತ ಹೇಳ್ತಾವ್ರೆ ಬೀಗ್ರು. ನೋಡಿದ್ರೆ ಅಳಿಯಂದ್ರು ಎಲ್ಲೂ ಬಂದಿಲ್ವಲ್ರಿ, ಫೋನ್ ಬೇರೆ ತೆಗಿತಿಲ್ಲ. ಯಾಕೋ ನಂಗೆ ಭಯ ಆಯ್ತದೆ ಕಣ್ರಿ. ಹೋಗಿ ಒಸಿ ನೀವು ನೋಡ್ಕೊ ಬರೋಗ್ರಿ. ಏನು ಈ ಪಕ್ಕದೂರಿಯ ತಾನೇ, ಎಲ್ಲ ಕಡೆ ನೀವು ಒಸಿ ನೋಡೋಗ್ರಿ. ಎಲ್ಲೋಗೋರೋ ಏನೋ, ಬತ್ತ ದಾರಿಲಿ ಏನಾದ್ರು ತೊಂದರೆ ಗಿಂದ್ರೆ ಆಗೋದೋ ಏನೋ ರೀ. ಹೋಗ್ರಿ ಒಸಿ ನೋಡೋಗ್ರಿ. ಮಳೆ ಬೇರೆ ಒಂದೇ ಸಮ ಅಲ್ವೇ, ಅದಕ್ಕೆ ಹೋಗ್ರಿ ನೋಡೋಗ್ರಿ. ಅಯ್ಯೋ ಶಿವನೇ, ಊರಿನ ಕೆರೆ ಬೇರೆ ತುಂಬದೆ, ಇದ್ಯೋ ಹಿಂಗ್ ಹೇಳ್ತಾ ಇದ್ದೀರಲ್ಲ, ಒತ್ತಾರನೇ ಬಿಟ್ಟವ್ರೆ ಅಂದ್ರೆ ಇನ್ನೂ ಬಂದಿಲ್ವಲ್ಲ, ಕೆರೆ ಎಲ್ಲ ತುಂಬದೆ, ಏನ್ ಮಾಡೋದು? ಅವ್ವ, ಏನ್ ಹೇಳ್ತಿದ್ಯವ್ವ ನೀನು? ಮಗ ಸುಷ್ಮಾ, ಗಾಬರಿ ಆಗ್ಬೇಡ ಕಣವ, ಇದ್ಯಾಕೆ ಹಿಂಗ್ ಅಳ್ತಿದ್ದಿ? ಏನು ಆಗಕ್ಕಿಲ್ಲ ಸುಮ್ಕಿರು, ಅಳಿಯಂದ್ರಿಗೆ ಏನು ಆಗಿರಕ್ಕಿಲ್ಲ, ನೀನ್ ಯಾಕೆ ಹಿಂಗ್ ಅಳ್ತಿದ್ದಿ? ಸಮಾಧಾನ ಮಾಡ್ಕೊ. ಅವ್ವ ಅಲ್ಲ, ಹಂಗಲ್ಲ ಕಣವ, ಗುಂಡಜ್ಜಿ ಬೇರೆ ಕೆರೆ ಎಲ್ಲ ತುಂಬದೆ ಅಂತ ಹೇಳ್ತದೆ, ನಂಗೆ ಯಾಕೋ ಗಾಬರಿ ಐತದೆ, ಇವ್ರು ಬೇರೆ ಫೋನೇ ಎತ್ತಿಲ್ಲ.
ಮಗ ಸುಷ್ಮಾ, ಏನೋ ನೀನು ಗಾಬರಿ ಆಗ್ಬೇಡ ಕಣವ. ನಾನು ಈಗ ಹೊಂಟ್ತೀನಿ, ಹೋಗಿ ಆ ಕರಿಯನ್ನೆಲ್ಲ ಕರ್ಕೊಂಡು ನಾನು ನೋಡ್ಕೊಬತ್ತೀನಿ ತಡಿ. ಏನು ದೂರ ಇಲ್ವಲ್ಲ, ಪಕ್ಕದೂರೇ ತಾನೇ, ನಾನು ಹೋಗಿ ನೋಡ್ಕೊಬತ್ತೀನಿ ತಡಿ, ನೀನೇನು ಗಾಬರಿ ಆಗ್ಬೇಡ.
ರೀ, ಇನ್ನು ಇಲ್ಲೇ ನಿಂತಿದ್ದೀರಲ್ರಿ, ಬೇಗ ಹೋಗ್ರಿ, ಬೇಗ ಹೋಗಿ ನೋಡ್ಕೊ ಬರೋಗ್ರಿ. ಗೌಡ್ರೆ, ಹುಷಾರಾಗಿ ಹೋಗ್ ಬನ್ನಿ, ಮಳೆ ಬೇರೆ ಸುರಿತಾ ಇದೆ, ಕೆರೆ ಬೇರೆ ತುಂಬದೆ, ರೋಡ್ನಾಗೆಲ್ಲ ನೀರ್ ನಿಂತದಂತೆ, ಅಲ್ಲಿ ಎಲ್ಲ ಮಾತಾಡ್ತಿದ್ರು, ಹುಷಾರಾಗಿ ಹೋಗ್ ಬನ್ನಿ.
ಹೋಗಂಡಜ್ಜಿ, ನೋಡ್ಕೊಬತ್ತೀನಿ, ನೀವೇನು ಗಾಬರಿ ಆಗ್ಬೇಡ್ರಿ. ನೀನು ಸಂತ ಹೋಗು, ಮಗಿನ ಸುಷ್ಮನ ಸಮಾಧಾನ ಮಾಡು. ನಾನು ಈಗಲೇ ಹೋಗಿ ನೋಡ್ಕೊಬತ್ತೀನಿ. ಅಳಿ ಅಂದ್ರೆ ಎಲ್ಲಿದ್ರುವ ನಾನು ಕರ್ಕೊಬತ್ತೀನಿ. ಮಗ ಸುಷ್ಮಾ, ಗಾಬರಿ ಆಗ್ಬೇಡ ಕಣವ. ಈ ಈ ಈ ಟೈಮಲ್ಲಿ ಗಾಬರಿ ಆಗಬಾರ್ದು ನೀನು. ಸುಮ್ಮನಿರು, ನಾನು ಹೋಗಿ ನೋಡ್ಕೊಬತ್ತೀನಿ, ತಡಿ ತಡಿ.
ಅವ್ವ.
ಏನಾಯ್ತವ ಇವ್ರಿಗೆ? ಅವ್ವ, ನಂಗೆ ಯಾಕೋ ಗಾಬರಿ ಆಯ್ತದೆ ಕಣವ್ವ. ಅಯ್ಯೋ ಮಗ, ಸಮಾಧಾನ ಮಾಡ್ಕೊಳವ, ಏನೂ ಆಗಿರಕ್ಕಿಲ್ಲ. ಅಪ್ಪಾಜಿ ಹೋಗಿಲ್ಲ ನೋಡಕ್ಕೆ? ಆ ನೋಡ್ಕೊ ಬರ್ತದೆ, ಸುಮ್ಕಿರು, ಏನೂ ಆಗಿರಕ್ಕಿಲ್ಲ. ಇಲ್ಲ ಗುಂಡಜ್ಜಿ, ಇವ್ರು ಯಾವಾಗೋದು ಗೊತ್ತಿಲ್ಲ. ನಾನು ಈಗಲೇ ಅವ್ರನ್ನ ನೋಡ್ಬೇಕು ಅವ್ವ, ನಾನು ಈಗಲೇ ಅವ್ರನ್ನ ನೋಡ್ಬೇಕು ಕಣವ್ವ. ಮಗ, ಮಗ, ಸಮಾಧಾನ ಮಾಡ್ಕೊಳವ, ಏನೂ ಆಗಿರಕ್ಕಿಲ್ಲ, ಸಮಾಧಾನ ಮಾಡ್ಕೊ ಮಗ. ಅಯ್ಯೋ ದೇವ್ರೆ, ಇದು ಏನಾಯ್ತು? ಅಲ್ಲ, ರಮೇಶಪ್ಪ ಬೆಳಗ್ಗೆನೆ ಹೊರಟ್ರಂತೆ, ಇನ್ನೂ ಬಂದಿಲ್ವಲ್ಲ, ಏನಾಗಿರ್ಬೋದು? ಫೋನು ಎತ್ತುತ್ತಿಲ್ಲ, ಮಳೆ ಬೇರೆ ಹುಯ್ತಾ ಇದೆ ಇಷ್ಟು ಜೋರಾಗಿ, ಕೆರೆ ಬೇರೆ ತುಂಬದಂತೆ. ಏನಾಯ್ತಪ್ಪ ದೇವ್ರೆ? ಏನು ಆಗದೆ ಇರ್ಲಪ್ಪ ಅಳಿಯಂದ್ರಿಗೆ. ದೇವ್ರೆ.